ಹಾಯ್ ಎಲ್ರಿಗೂ ನಮಸ್ತೆ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಇವತ್ತು ಸೂಪರ್ ಆಗಿರುವಂತಹ ಒಂದು ಸ್ವಾದಿಷ್ಟವಾಗಿರುವಂತಹ ಮಧ್ಯಾಹ್ನದ ಊಟಕ್ಕೆ ಪ್ರಿಪೇರನ್ನು ಮಾಡ್ಕೊಂಡಿದ್ದೀನಿ. ಅದು ಏನು ಅಂತ ನೋಡೋಣ ಬನ್ನಿ. ಇಲ್ಲಿ ಚಪಾತಿ ಹಾಗೆ ಸೊಪ್ಪಿನ ಪಲ್ಯನ ಮಾಡಿದ್ದೀನಿ. ಸೊಪ್ಪಿನ ಪಲ್ಯ ಅಂತ ಹೇಳಿದ್ರೆ ಯಾರಿಗಿಷ್ಟ ಇರೋದಿಲ್ಲ ಹೇಳಿ? ಅದರಲ್ಲೂ ದಂಟಿನ ಸೊಪ್ಪಿನ ಪಲ್ಯ ಅಂದರೆ ತುಂಬಾ ಇಷ್ಟಪಟ್ಟು ತಿನ್ನೋರು ಇರ್ತಾರೆ. ಇದರಲ್ಲಿ ಬಸ್ಸಾರು ಕೂಡ ಮಾಡ್ಕೋಬೋದು. ಆದರೆ ನಾನು ಚಪಾತಿಗೆ ರೊಟ್ಟಿಗೆ ಬರುತ್ತೆ ಅಂತೇಳಿ ಪಲ್ಯ ಕೂಡ ಮಾಡಿದೆ. ಅದ್ರ ಜೊತೆ ಸಲಾಡ್, ಈರುಳ್ಳಿ, ಕ್ಯಾರೆಟು, ಕೋಸು, ಇದು ಸೌತೆಕಾಯಿ ಇತ್ತು ಅಂತ ಹೇಳಿದ್ರೆ ಇನ್ನೂ ತುಂಬ ಚೆನ್ನಾಗಿರುತ್ತೆ. ಕ್ಯಾರೆಟನ್ನು ಹಾಕ್ಕೊಳ್ಳಿಲ್ಲ, ಬರೀ ಸೌತೆಕಾಯಿ ಈರುಳ್ಳಿ ಅಷ್ಟೇ ನಾನು ಸರ್ವ್ ಮಾಡ್ಕೊಂಡಿದ್ದು. ತುಂಬಾ ಚೆನ್ನಾಗಿತ್ತು ಈ ಒಂದು ಸೊಪ್ಪಿನ ಪಲ್ಯ ಅಂತಲೇ ಹೇಳ್ಬೋದು. ಯಾವ ರೀತಿ ಮಾಡಿದೆ ಇವತ್ತಿನ ಒಂದು ಲಂಚ್ ಪ್ರಿಪೇರ್ ಅನ್ನೋದನ್ನು ನಿಮ್ಮ ಜೊತೆ ಶೇರ್ ಮಾಡ್ತಿದ್ದೀನಿ. ಹಾಗೆ ಈ ವಿಡಿಯೋ ಇಷ್ಟ ಆದರೆ ಖಂಡಿತ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಪಕ್ಕದಲ್ಲಿರುವಂಥ ಬೆಲ್ಲೈಕನನ್ನು ಕ್ಲಿಕ್ ಮಾಡ್ಕೊಳ್ಳಿ. ಹಾಗೆ ಬನ್ನಿ ನೋಡೋಣ ಯಾವ ರೀತಿ ಮಾಡಿಕೊಂಡೆ ಅಂತ. ಇಲ್ಲಿ ಒಂದು 2 ಲೋಟದಷ್ಟು ನಾನು ಇದನ್ನು ತೊಗೊಳ್ತಾ ಇದ್ದೀನಿ. ಬೇಳೆ, ತೊಗರಿ ಬೇಳೆನ ತೊಗೊಂಡಿದ್ದೀನಿ. ತೊಗರಿ ಬೇಳೆ ಹೆಸರು ಕಾಳನ್ನು ಹಾಕಿದ್ರೆ ತುಂಬ ಚೆನ್ನಾಗಿರುತ್ತೆ ಈ ಒಂದು ದಂಟಿನ ಸೊಪ್ಪಿನ ಪಲ್ಯ ಅಂತಲೇ ಹೇಳ್ಬೋದು. ಬರೀ ಬೇಳೆ ಹಾಕಿ ಮಾಡೋದಕ್ಕಿಂತ ಈ ಥರ ಹೆಸರು ಕಾಳನ್ನು ಹಾಕಿ ಮಾಡಿದ್ರೆ ತುಂಬಾ ಒಂದು ಸ್ವಾದಿಷ್ಟವಾಗಿರುತ್ತೆ ಅಂತಲೇ ಹೇಳ್ಬೋದು. ಎರಡನ್ನೂ ಕೂಡ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಎರಡನ್ನೂ ಕೂಡ ಒಂದೊಂದು ಹೆಸರು ಕಾಳು ಸ್ವಲ್ಪ ಕಡಿಮೆ ಹಾಕಿದ್ದೀನಿ, ಬೇಳೆ 2 ಲೋಟದಷ್ಟು ಹಾಕಿದ್ದೀನಿ. ನೋಡಿ, ಇದನ್ನು ಚೆನ್ನಾಗಿ ಒಂದು 3ರಿಂದ 4 ಸಲ ವಾಶ್ ಮಾಡ್ಕೊಳ್ತೀನಿ. ಚೆನ್ನಾಗಿ ಈ ಥರ ಬೇಳೆಯಲ್ಲಿರುವಂಥ ಪೌಡರ್ ಎಲ್ಲನೂ ಕೂಡ ಹೋಗಬೇಕು. ಆ ಥರ ಚೆನ್ನಾಗಿ 3ರಿಂದ 4 ಸಲ ತೊಳ್ಕೊಬೇಕು. ಸ್ವಲ್ಪ ಉಪ್ಪಾಕಿ ಚೆನ್ನಾಗಿ ತೊಳ್ಕೊಂಡಿದ್ದೀನಿ. ಇವಾಗ ನೋಡಿ, ಒಂದು ಕುಕ್ಕರಿಗೆ ಹಾಕ್ಕೊಳ್ತೀನಿ. ಸೊಪ್ಪನ್ನು ಅಷ್ಟೇ ಚೆನ್ನಾಗಿ ತೊಳಿಬೇಕು. ಚೆನ್ನಾಗಿ ಒಂದು 5ರಿಂದ 6 ಸಲ ಹುಳಗಳಿರುತ್ತೆ, ಮಣ್ಣಿರುತ್ತೆ, ಹಾಗೆ ಇದು ದಂಡಿನ ಸೊಪ್ಪಲ್ವಾ, ಕೆಲವೊಂದು ಹುಳಗಳು ಮುಟ್ಟಿರುತ್ತೆ. ಹಾಗಾಗಿ ಚೆನ್ನಾಗಿ ಉಪ್ಪಿನ ನೀರಲ್ಲಿ ಚೆನ್ನಾಗಿ ತೊಳ್ಕೊಬೇಕು. ಕಟ್ ಮಾಡಿದ ನಂತರ ಇವಾಗ ನಾನು ಚೆನ್ನಾಗಿ ತೊಳೆದು ಅದನ್ನು ಬಸಿಲಿಕ್ಕೆ ಇಟ್ಟಿದ್ದೆ ಪುಟ್ಟಿಲಿ. ಇವಾಗ ನೀರೆಲ್ಲ ಹೋಗಿದೆ, ಹಾರಿದೆ. ಇವಾಗೂ ಕೂಡ ನಾನು ಕಟ್ ಮಾಡಿ ಚೆನ್ನಾಗಿ ಉಪ್ಪನ್ನು ಬೆರಗಿಸ್ಬಿಟ್ಟು 3ರಿಂದ 4 ಸಲ ತೊಳ್ಕೊಳ್ತೀನಿ. ಈ ಥರ ತೊಳ್ಕೊಳ್ಳೋದ್ರಿಂದ ಸೊಪ್ಪಲ್ಲಿರುವಂಥ ಮಣ್ಣು ಆಗಿರ್ಬೋದು, ಕೆಲವೊಂದು ಸಣ್ಣ ಸಣ್ಣ ಹುಳಗಳಿರುತ್ತೆ, ಅದೆಲ್ಲನೂ ಕೂಡ ಹೋಗುತ್ತೆ. ಚೆನ್ನಾಗಿ ಕೊಡವಿ ಇದನ್ನು, ಅಂದರೆ ಚೆನ್ನಾಗಿ ಅದನ್ನು ಇದನ್ನು ಮಾಡಿಬಿಟ್ಟು ಸೋಸ್ಬಿಟ್ಟು ನಾನು ತೊಳೆದ್ಬಿಟ್ಟಿದ್ದೆ. ಇವಾಗಲೂ ಕೂಡ ಇನ್ನೊಂದು ಸಲ ತೊಳಿತಾ ಇದ್ದೀನಿ. ಸೊಪ್ಪನ್ನು ತೊಳಿಬೇಕಾದ್ರೆ ತುಂಬ ಹುಷಾರಾಗಿ ತೊಳ್ಕೊಳ್ಳಿ. ಯಾಕೆಂದರೆ ನಾನು ಹೇಳದ್ನಲ್ಲ, ಕೆಲವೊಂದು ಕ್ರಿಮಿಕೀಟಗಳು ಸಣ್ಣ ಸಣ್ಣ ಹುಳಗಳಿರುತ್ತೆ. ಹಾಗಾಗಿ ಒಂದು 5ರಿಂದ 6 ಸಲ ಅಂತೂ ಚೆನ್ನಾಗಿ ತೊಳಿಬೇಕು. ತೊಳೆದು ನೋಡಿ ಈ ಥರ ಉಪ್ಪನ್ನು ಹಾಕ್ಕೊಳ್ತಾ ಇದ್ದೀನಿ ಬೇಯಿಸಲಿಕ್ಕೆ. ಹಾಗೆ ಅದಕ್ಕೆ ಎಷ್ಟು ಬೇಕೋ ಅಷ್ಟು ನೀರನ್ನು ಕೂಡ ಸೇರಿಸ್ಕೊಂಡು ಇಲ್ಲಿ ಕುಕ್ಕರನ್ನು ಕೂಗಲಿಕ್ಕೆ ಇಡ್ತೀನಿ. ತುಂಬಾ ಚೆನ್ನಾಗಿರುತ್ತೆ ಈ ಒಂದು ಸೊಪ್ಪಿನ ಪಲ್ಯ ಅಂತಲೇ ಹೇಳ್ಬೋದು. ಸೊಪ್ಪಿನ ಪಲ್ಯ ರೊಟ್ಟಿ ಚಪಾತಿ ಜೊತೆ ತಿನ್ನಲಿಕ್ಕೆ ತುಂಬಾ ಚೆನ್ನಾಗಿರುತ್ತೆ. ಎಷ್ಟು ಬೇಕೋ ಅಷ್ಟು ನೀರನ್ನು ಸೇರಿಸ್ಕೊಳ್ತಾ ಇದ್ದೀನಿ, ನೋಡ್ತಾ ಇರ್ಬೋದು.
ಪಾಲಕ್ ಸೊಪ್ಪಿನ ಪಲ್ಯ, ಈ ಥರ ದಂಟಿನ ಸೊಪ್ಪಿನ ಪಲ್ಯ, ಹಾಗೆ ಈ ಪುಂಡಿ ಸೊಪ್ಪಿನ ಪಲ್ಯ ಎಲ್ಲನೂ ಕೂಡ ತುಂಬ ಚೆನ್ನಾಗಿರುತ್ತೆ. ಈ ಥರ ಪಲ್ಯಗಳನ್ನು ಮಾಡಿಕೊಂಡು ಊಟ ಮಾಡೋದ್ರಿಂದ ಬಸ್ಸಾರು ಕೂಡ ಮಾಡಿದ್ರೂ ಅಷ್ಟೇ ಸ್ವಾದಿಷ್ಟವಾಗಿರುತ್ತೆ ಅಂತಲೇ ಹೇಳ್ಬೋದು. ಇಲ್ಲಿ ಇದಕ್ಕೆ ಸಣ್ಣದಾಗಿ ಉದ್ದುದ್ದಾಗಿ ಈರುಳ್ಳಿನ ಕಟ್ ಮಾಡ್ಕೊಳ್ತಾ ಇದ್ದೀನಿ, ಸ್ಲೈಸ್ ಆಗಿ ಕಟ್ ಮಾಡ್ಕೊಳ್ತಾ ಇದ್ದೀನಿ. ತುಂಬ ಚೆನ್ನಾಗಿರುತ್ತೆ ಪಲ್ಯ ಈ ಸ್ಲೈಸ್ ಆಗಿ ಸಿಕ್ಕರೆ ಈರುಳ್ಳಿ ಅಂತ. ಅದರಲ್ಲೂ ಸೊಪ್ಪಿನ ಪಲ್ಯದಲ್ಲಿ ಈರುಳ್ಳಿ ಬೆಂದಿರೋಂಥ ಈರುಳ್ಳಿ ತುಂಬಾ ಟೇಸ್ಟಿಯಾಗಿರುತ್ತೆ. ನೋಡಿ, ಟೊಮೆಟೊ ಮತ್ತು ಈರುಳ್ಳಿನೂ ಕೂಡ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಇವಾಗ ಇಲ್ಲಿ ಚಪಾತಿ ಮಾಡಲಿಕ್ಕೆ ಹಿಟ್ಟನ್ನು ಕೂಡ ನಾನು ಜರಡಿ ಇಟ್ಕೊಳ್ತಾ ಇದ್ದೀನಿ. ಆಲ್ರೆಡಿ ನಾನು ಯಾವಾಗಲೂ ಅಷ್ಟೇ ಮಿಲ್ ಮಾಡಿಸ್ಕೊಂಬಂದ ತಕ್ಷಣ ಎಲ್ಲ ಹಿಟ್ಟುಗಳನ್ನು ಜರಡಿ ಮಾಡೇ ಬಾಕ್ಸಿಗೆ ಹಾಕ್ಕೊಳ್ಳೋದು. ಆದರೆ ಯಾಕೋ ಊರಿಗೆ ಹೋಗಿ ಸ್ವಲ್ಪ ಹಿಟ್ಟು ಉಳಿದಿತ್ತು. ಊರಿಗೆ ಹೋಗಿ ಬಂದ ನಂತರ ಅದನ್ನು ಖಾಲಿ ಮಾಡಬೇಕಾಗಿತ್ತು. ಒಂದು 15 ಡೇಸ್ 20 ಡೇಸ್ ಗ್ಯಾಪ್ ಆಗಿತ್ತಲ್ವ, ಹಾಗಾಗಿ ಮತ್ತೆ ಅದನ್ನು ಜರಡಿ ಇಟ್ಕೊಂಡೆ ನಾನು ತಿರ್ಗಾ ಉಪಯೋಗಿಸ್ಕೊಳ್ಳೋದು. ಹಾಗೆ ಉಪಯೋಗಿಸ್ಕೊಂಡ್ರೆ ಮತ್ತೆ ನನಗೆ ಅನುಮಾನ ಇರುತ್ತೆ ಹುಳುಗಳಾಗಿರುತ್ತೆ ಅಂತ. ಹಾಗಾಗಿ ಮತ್ತೆ ಒಂದು ಸಲ ಜರಡಿನ ಹಿಡ್ಕೊಂಡು ನಾನು ಉಪಯೋಗಿಸ್ಕೊಳ್ತೀನಿ ಹಿಟ್ಟನ್ನು. ಸ್ವಲ್ಪ ಸ್ವಲ್ಪ ನೀರನ್ನು ಹಾಕ್ಕೊಂಡು ಸ್ವಲ್ಪ ಉಪ್ಪನ್ನು ಕೂಡ ಸೇರಿಸಿದ್ದೀನಿ. ಸ್ವಲ್ಪ ಸ್ವಲ್ಪ ನೀರನ್ನು ಹಾಕ್ಕೊಂಡು ಚೆನ್ನಾಗಿ ಕಲಿಸ್ಕೊಳ್ತೀನಿ. ಚಪಾತಿ ಹಿಟ್ಟಾಗಿರ್ಬೋದು, ಯಾವುದೇ ಹಿಟ್ಟಾಗಿರ್ಬೋದು, 15 ಡೇಸ್ 20 ಡೇಸ್ ಬೇಕಾಯಿತು ಅಂತ ಹೇಳಿದ್ರೆ ಇನ್ನೊಂದು ಸಲ ನಾನು ಚೆನ್ನಾಗಿ ಜರಡಿ ಹಿಡ್ಕೊಂಡೆ ಅದನ್ನು ಉಪಯೋಗಿಸ್ಕೊಳ್ಳೋದು. ಯಾಕೆಂದರೆ ಸಣ್ಣ ಸಣ್ಣ ಹುಳಗಳಾಗಿರುತ್ತೆ, ಹಾಗಾಗಿ ಬಿಟ್ಟು ಹೋಗಿರ್ತೀವಲ್ವ ಊರಿಗೆ, ಸ್ವಲ್ಪನೇ ಇತ್ತು ಖಾಲಿ ಆಗಲಿ ಅಂತ ಅಂದ್ಕೊಂಡು ಸ್ವಲ್ಪನೇ ಮಿಲ್ ಮಾಡಿಸಿದ್ದೆ. ಆದರೆ ಅದು ಖಾಲಿ ಆಗಿರಲಿಲ್ಲ, ಹಾಗೆ ಉಳಿದಿತ್ತು. ಹಾಗಾಗಿ ಅದನ್ನು ಮತ್ತೆ ತಿರ್ಗಾ ಜರಡಿನ ಇಟ್ಕೊಳ್ತೀನಿ. ಇವಾಗ ನೋಡಿ, ಒಂದು ಬಾಣಲಿನ ಒಲೆ ಮೇಲಿಟ್ಟು ಒಂದು 3 ವಿಷಲ್ ಕೂಗಿತ್ತು ಬೇಳೆ ಮತ್ತು ಹೆಸರು ಕಾಳು ಸೊಪ್ಪು. ಅದನ್ನು ತಣ್ಣಗಾಗಲಿಕ್ಕೆ ಬಿಟ್ಟು ಇಲ್ಲಿ ಸ್ವಲ್ಪ ಎಣ್ಣೆನ ಹಾಕ್ಕೊಳ್ತಾ ಇದ್ದೀನಿ ಒಂದು ಬಾಣಲಿಗೆ. ಸ್ವಲ್ಪ ಸಾಸಿವೆ ಮತ್ತು ಸ್ವಲ್ಪ ಜೀರಿಗೆ ಕೂಡ ಸೇರಿಸ್ಕೊಳ್ತೀನಿ. ಯಾವುದೇ ಒಂದು ಅಡುಗೆಗೆ ಸಾಸಿವೆ ಜೀರಿಗೆ ಹಾಕ್ಲಿದ್ದೇನೆ ಅಡುಗೆ ಕಂಪ್ಲೀಟ್ ಆಗಲ್ಲ ಅಂತಲೇ ಅನ್ಕೋಬೋದು. ಯಾಕೆ ಅಂದರೆ ಅದು ಸಿಡಿದ ನಂತರನೇ ಒಗ್ಗರಣೆ ಅಂತ ಒಂದು ಬರೋದು ಅಂತ. ಹಾಗಾಗಿ ಸಾಸಿವೆ ಜೀರಿಗೆನ ಸ್ವಲ್ಪ ಜಾಸ್ತಿನೇ ಸೇರಿಸ್ಕೊಳ್ತೀನಿ ಪ್ರತಿಯೊಂದು ಅಡುಗೆಗೂ ಕೂಡ. ನೋಡಿ, ಸ್ವಲ್ಪ ಕರಿಬೇವಿನ ಸೊಪ್ಪನ್ನು ಹಾಕಿ ಇವಾಗ ಏನು ಕಟ್ ಮಾಡಿ ಇಟ್ಕೊಂಡಿರೋಂಥ ಈರುಳ್ಳಿನೂ ಕೂಡ ಸೇರಿಸ್ಕೊಳ್ತಾ ಇದ್ದೀನಿ. ಇದೆಲ್ಲನೂ ಕೂಡ ಸ್ವಲ್ಪ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ಇದೆಲ್ಲನೂ ಕೂಡ ಚೆನ್ನಾಗಿ ಫ್ರೈ ಮಾಡ್ಕೊಂಡ ನಂತರ ನೋಡಿ, ಇದು ಸ್ವಲ್ಪ ಎಣ್ಣೆಲಿ ಫ್ರೈ ಆಗಬೇಕು. ಯಾವುದೇ ಒಗ್ಗರಣೆ ಆಗಿರ್ಬೋದು, ಎಣ್ಣೆಯಲ್ಲಿ ಫ್ರೈ ಆದ ನಂತರನೇ ಒಂದು ರುಚಿ ಕೊಡುತ್ತೆ ಅಂತಲೇ ಹೇಳ್ಬೋದು. ಅದರಲ್ಲೂ ಸಾಸಿವೆ, ಜೀರಿಗೆ, ಕಡಲೆಬೇಳೆ, ಉದ್ದಿನಬೇಳೆ, ಆಮೇಲೆ ಕರಿಬೇವಿನ ಸೊಪ್ಪು ಇದ್ರೇ ಒಂದು ಘಮ ಅಂತಲೇ ಹೇಳ್ಬೋದು ಅಡುಗೆ ಮನೆಗೆ. ನಾವು ಅಡುಗೆ ಮನೇಲಿದ್ದರೆ ಅಡುಗೆ ಮನೆಯೇ ನಮ್ಮದು ಅರಮನೆ ಆಗಿರುತ್ತೆ. ಆ ಅರಮನೆಯಲ್ಲಿ ನಾವೇ ರಾಣಿರು ಅಂತ ಅನ್ನೋ ಥರ ಆಗಿಬಿಟ್ಟಿರುತ್ತೆ. ಯಾಕೆಂದರೆ ಯಾವುದೇ ಒಂದು ಅಡುಗೆ ಮಾಡಿದ್ರೂ ಕೂಡ ಒಂದು ಒಳ್ಳೆ ಟೇಸ್ಟ್ ಬರಲಿ ಅಂತ ಹೇಳಿ ನಾವು ಅಡುಗೆನ ಸ್ಟಾರ್ಟ್ ಮಾಡಿರ್ತೀವಿ ಅಲ್ವಾ. ಹಾಗಾಗಿ ನೋಡಿ, ಎರಡು ಟೊಮೊಟೊ ಸ್ವಲ್ಪ ಜಾಸ್ತಿನೇ ಹಾಕ್ಕೊಂಡಿದ್ದೀನಿ. ಹಾಗಾಗಿ ಹುಣಸೆ ರಸನ ಹಾಕಿಲ್ಲ. ಒಂದು 2 ಟೊಮೊಟೊನ ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೆ, ಅದನ್ನು ಸೇರಿಸ್ಬಿಟ್ಟು ಚೆನ್ನಾಗಿ ಬಾಡಿಸ್ಕೊಳ್ತೀನಿ.
ಅಡುಗೆನೇ ಅರಮನೆ ಅಂದ್ಕೊಂಡು ಆ ಅರಮನೆಯಲ್ಲಿ ಮೆರೆಯುವಂಥ ರಾಣಿರು ನಾವು. ಆ ರಾಣಿ ಅಡುಗೆ ಮನೆಯೇ ನಮ್ಮದು ಅಂತ ಅಂದ್ಕೊಂಡು ರುಚಿ ರುಚಿಯಾಗಿ ಅಡುಗೆ ಮಾಡಿ ಇನ್ನೊಬ್ಬರು ಹೊಗಳೋದನ್ನು ಎದುರು ನೋಡ್ತಾ ಇರೋವಂಥವ್ರು ಆಗಿರ್ತೀವಿ. ಅದು ರುಚಿಯಾಗಿದೆ ಅಂದರೆ ನಮಗೆ ಆಕಾಶನೇ ಸಿಕ್ಕಷ್ಟು ಖುಷಿಯಾಗತ್ತೆ, ಆಕಾಶದಲ್ಲೇ ತೇಲ್ತಿದ್ದೀವಿ ಅನ್ನೋಷ್ಟು ಖುಷಿಯಾಗತ್ತೆ ಅಂತಲೇ ಹೇಳ್ಬೋದು. ಯಾವುದೇ ಒಂದು ಅಡುಗೆನೇ ಆಗಿರ್ಬೋದು, ಸ್ವಾದಿಷ್ಟವಾಗಿತ್ತು, ಅದ್ರ ಟೇಸ್ಟು ಎಲ್ಲರೂ ಇವತ್ತು ಚೆನ್ನಾಗಿತ್ತು ಅಡುಗೆ ಅಂತ ಹೇಳಿದ್ರೆ ನಾವು ಪಟ್ಟಿರೋಂಥ ಕಷ್ಟ ಕೂಡ ತುಂಬಾ ಇರುತ್ತೆ ಅಲ್ವಾ. ಯಾವುದನ್ನೇ ಆಗಲಿ ಕ್ಲೀನಾಗಿ ಮಾಡಿಕೊಂಡ್ರೆ ಎಲ್ಲದೂ ಚೆನ್ನಾಗಿರುತ್ತೆ. ಉಪ್ಪು, ಹುಳಿ, ಖಾರ ಎಲ್ಲ ಕರೆಕ್ಟಾಗಿರಬೇಕು, ಟೇಸ್ಟು ಅಷ್ಟೇ ಚೆನ್ನಾಗಿರಬೇಕು. ಆದರೆ ಒಂದಕ್ಕೊಂದು ಡಿಫ್ರೆಂಟಾಗಿತ್ತು ಅಂತ ಹೇಳಿದ್ರೆ ಇವತ್ತು ಮಾಡಿರೋಂಥ ಅಡುಗೆ ನಾಳೆಗಿಂತನೂ ರುಚಿಯಾಗಿರಬೇಕು ಅನ್ನೋದು ನಮ್ಮದು ಪಾಲಿಸಿ. ಇವತ್ತಿಗಿಂತ ನಾಳೆ ಇನ್ನೂ ಚೆನ್ನಾಗಿರಬೇಕು ಅನ್ನೋ ಒಂದು ಕಾನ್ಸೆಪ್ಟ್ ಇಟ್ಕೊಂಡು ಅಡುಗೆನ ಮಾಡ್ತಾಯಿರ್ತೀವಿ. ಅಡುಗೆ ರುಚಿನ ಯಾರಾದರೂ ಹೊಗಳಿದ್ರು ಅಂದರೆ ಸಾಕು, ನಮಗೆ ಅದೇ ಒಂದು ದೊಡ್ಡ ಕ್ರೆಡಿಟ್ ಕೊಟ್ಟಾಗತ್ತೆ ಅಂತ ಹೇಳ್ಬೋದು. ನೋಡಿ, ಇಲ್ಲಿ ಪಲ್ಯಕ್ಕೆ ಒಗ್ಗರಣೆ ಎಲ್ಲ ಆದ ನಂತರ ಅದು ಕೂಗಿಸ್ಕೊಂಡಿಟ್ಟಿರೋಂತಹ ಬೇಳೆ ಹಾಗೆ ಸೊಪ್ಪನ್ನು ಏನು ಕೂಗಿಸಿಟ್ಟಿದ್ದೆ ಅದನ್ನು ಕೂಡ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಒಂದು 2 ಸ್ಪೂನಷ್ಟು ಸಾಂಬಾರು ಪೌಡ್ರನ್ನ ಹಾಕ್ತಿದ್ದೀನಿ. ಆಮೇಲೆ ಒಂದು ಸ್ವಲ್ಪ ಅಚ್ಚ ಖಾರದ ಪುಡಿ, ನೀವು ಖಾರಕ್ಕೆ ತಕ್ಕನವಾಗಿ ಹಾಕ್ಕೊಳ್ಳಿ. ಇದು ಖಾರ ಇಲ್ಲ, ಹಾಗಾಗಿ ಸ್ವಲ್ಪ ಜಾಸ್ತಿನೇ ಹಾಕ್ಕೊಳ್ತಾ ಇದ್ದೀನಿ. ಕಲರ್ ಇದೆ ಆದರೆ ಖಾರ ಇರೋದಿಲ್ಲ. ಇದು ಮನೆಯಲ್ಲೇ ಮಾಡಿರೋಂಥ ಖಾರದ ಪುಡಿ ಆಗಿರೋದ್ರಿಂದ ನಾನು ಸ್ವಲ್ಪ ಜಾಸ್ತಿನೇ ಹಾಕ್ಕೊಳ್ತೀನಿ. ಹೊರಗಡೆಯಿಂದ ತಂದಿರೋದು ಸ್ವಲ್ಪ ಖಾರ ಇರುತ್ತೆ, ಕಡಿಮೆನೇ ಹಾಕ್ಕೋಬೋದು. ನೋಡಿ, ಎಲ್ಲನೂ ಕೂಡ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ತುಂಬಾ ಸಿಂಪಲ್, ತುಂಬ ಟೇಸ್ಟಿಯಾಗಿರುತ್ತೆ, ಅಷ್ಟೇ ಡಿಫ್ರೆಂಟ್ ಆಗಿರುತ್ತೆ ಈ ಒಂದು ಪಲ್ಯ ಅಂತಲೇ ಹೇಳ್ಬೋದು. ಹಾಗೆಯೇ ಸೊಪ್ಪಿನ ಪಲ್ಯ ಮಕ್ಕಳುಗಳು ತಿನ್ನಲ್ಲ, ಈ ಥರ ಮಾಡಿಕೊಟ್ರೆ ಚಪಾತಿ ಜೊತೆ ತುಂಬ ಚೆನ್ನಾಗಿ ತಿಂತಾರೆ ಅಂತಲೇ ಹೇಳ್ಬೋದು. ಸ್ವಲ್ಪ ಅರಿಶಿನ ಪುಡಿನೂ ಕೂಡ ಸೇರಿಸ್ಕೊಳ್ತೀನಿ, ಹಾಗೆ ಸ್ವಲ್ಪ ಬೆಲ್ಲ ಕೂಡ ಸೇರಿಸ್ಕೊಳ್ತೀನಿ. ಬೆಲ್ಲದ ರುಚಿನೇ ಬೇರೆ. ನಾವು ಯಾವುದೇ ಒಂದು ಅಡುಗೆ ಮಾಡಲಿ, ಸ್ವಲ್ಪ ಉಪ್ಪು ಒಂದು ಜೊತೆಗೆ ಸ್ವಲ್ಪನೇ ಬೆಲ್ಲ ಸಿಹಿನ ಸೇರಿಸಿದ್ರೆ ಅದ್ರ ಟೇಸ್ಟೇ ಬೇರೆ ಆಗಿರುತ್ತೆ ಅಂತ ಹೇಳ್ತಾರೆ. ಹಾಗಾಗಿ ನೋಡಿ, ಇಲ್ಲಿ ರುಚಿಗೆ ತಕ್ಕಷ್ಟು ಉಪ್ಪನ್ನು ಮೊದಲೇ ಸೇರಿಸಿದ್ದೆ, ಹಾಗಾಗಿ ಸ್ವಲ್ಪ ಉಪ್ಪನ್ನು ಸೇರಿಸಿ ಎಲ್ಲನೂ ಕೂಡ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತೀನಿ. ಇದನ್ನು ಒಂದು 10 ನಿಮಿಷ ಕುದಿಲಿಕ್ಕೆ ಬಿಟ್ಟರೆ ಸಾಕು. ಎಲ್ಲ ಒಂದಕ್ಕೊಂದು ಬೆರೆಯೋ ಹಾಗೆ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಈ ಥರ ಮಿಕ್ಸ್ ಮಾಡ್ಕೊಳ್ಳೋದ್ರಿಂದ ಪಲ್ಯ ಕೂಡ ಒಂದಕ್ಕೊಂದು ಚೆನ್ನಾಗಿ ಒಗ್ಗರಣೆ ಜೊತೆ ಬೆರ್ಕೊಳ್ಳುತ್ತೆ. ಇವಾಗ ಇದನ್ನು ಒಂದು 10 ನಿಮಿಷ ಲಿಡ್ಡನ್ನು ಕ್ಲೋಸ್ ಮಾಡಿ ಕುದಿಲಿಕ್ಕೆ ಬಿಡ್ತೀನಿ. ನೋಡಿ, ಆಲ್ರೆಡಿ ಕುದೀತಾ ಇದೆ. ಇವಾಗ ಇನ್ನೊಂದು ಸಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತೀನಿ. ನಿಮಗೆ ಗಟ್ಟಿ ಬೇಕು ಅಂದರೂ ಕೂಡ ಗಟ್ಟಿಯಾಗಿ ಮಾಡ್ಕೋಬೋದು. ಲಾಸ್ಟಲ್ಲಿ ಕೊಬ್ಬರಿನ ಸೇರಿಸ್ತಾ ಇದ್ದೀನಿ. ಹಸಿ ಕೊಬ್ಬರಿನ ನಾನು ಯಾವಾಗಲೂ ತುರಿದ್ಬಿಟ್ಟು ಫ್ರಿಜ್ಜಲ್ಲಿ ಸ್ಟೋರ್ ಮಾಡಿ ಇಟ್ಕೊಂಡಿರ್ತೀನಿ, ಬೇಕಾದಾಗ ಯೂಸ್ ಮಾಡ್ಕೊಳ್ತೀನಿ. ಹಾಗಾಗಿ ಹಸಿ ಕೊಬ್ಬರಿನೂ ಕೂಡ ಒಂದು ಅರ್ಧ ಬಟ್ಲಷ್ಟು ಹಸಿ ಕೊಬ್ಬರಿನೂ ಕೂಡ ಹಾಕ್ಕೊಳ್ತೀನಿ. ಕೊಬ್ಬರಿ ಪಲ್ಯಗಳಿಗೆ ಟೇಸ್ಟೇ ಬೇರೆ, ತುಂಬಾ ಡಿಫ್ರೆಂಟಾಗಿರುತ್ತೆ ಕೊಬ್ಬರಿ ಹಾಕಿದ್ರೆ. ಹಾಗಾಗಿ ಒಂದು ಲಿಡ್ಡನ್ನು ಕ್ಲೋಸ್ ಮಾಡಿ ನೋಡಿ, ಒಂದು 2ರಿಂದ 3 ನಿಮಿಷ ಚೆನ್ನಾಗಿ ಕುದಿಸ್ಕೊಳ್ತೀನಿ.
ಇವಾಗ ಕುದ್ದಾಗಿದೆ, ಪಲ್ಯ ಕಲ್ಲರೇ ಚೇಂಜ್ ಆಗಿದೆ, ನೋಡ್ತಾ ಇರ್ಬೋದು. ಒಳ್ಳೆ ಘಮ ಕೂಡ ಬರ್ತಾಯಿತ್ತು. ಇವಾಗ ಚಪಾತಿನ ಲಟ್ಟಿಸ್ಕೊಳ್ಳೋಣ ಪಲ್ಯ ಜೊತೆ ಅಂತ ಹೇಳಿ ಹಿಟ್ಟನ್ನು ಏನು ಕಲಸಿಟ್ಟಿದ್ದೆ, ನೆನೆಸಿಟ್ಟಿದ್ದೆ, ಹಿಟ್ಟು ಕೂಡ ನೆಂದಿತ್ತು. ಸಾಫ್ಟಾಗಿ ಚಪಾತಿನ ಮಾಡ್ಕೊಳ್ತೀನಿ. ರೊಟ್ಟಿ ಚಪಾತಿ ಇದ್ದರೆ ಪಲ್ಯಕ್ಕೆ ತುಂಬಾ ಚೆನ್ನಾಗಿರುತ್ತೆ. ಅನ್ನದ ಜೊತೆ ಅಷ್ಟೊಂದಾಗಿ ಹೊಂದ್ಕೊಳ್ಳೋದಿಲ್ಲ. ಹಾಗಾಗಿ ನಾನು ರೊಟ್ಟಿ ಚಪಾತಿನ ಇದಕ್ಕೆ ನೀವು ಬೇಕಿದ್ದರೆ ಚಪಾತಿ ಹಾಗೆ ತಿನ್ನಲಿಕ್ಕೆ ಬೋರಾಯಿತು ಅಂದರೆ ಕ್ಯಾರೆಟ್ ಪ್ಯೂರಿನಾದರೂ ಆಯಿತು, ಅಥವಾ ಬೀಟ್ರೋಟ್ ಪ್ಯೂರಿ, ಬೀಟ್ರೋಟನ್ನು ಸಣ್ಣದಾಗಿ ಕಟ್ ಮಾಡಿ ಮಿಕ್ಸಿ ಮಾಡಿ ಹಾಕ್ಕೊಂಡು ಇದಕ್ಕೆ ಬೆರೆಸ್ಕೊಂಡು ಕಲಿಸ್ಕೋಬೋದು. ಇಲ್ಲ ಕ್ಯಾರೆಟನ್ನು ಕೂಡ ಸಣ್ಣದಾಗಿ ತುರ್ಕೊಂಡು ಮಿಕ್ಸಿ ಮಾಡ್ಕೊಂಡು ಹಾಕ್ಕೋಬೋದು. ತುಂಬಾ ಚೆನ್ನಾಗಿರುತ್ತೆ, ಮಕ್ಕಳು ಕೂಡ ಇಷ್ಟಪಡ್ತಾರೆ. ಆದರೆ ನಾನು ಸಿಂಪಲ್ಲಾಗಿ ಚಪಾತಿ ಹಿಟ್ಟನ್ನು ಮರೆತ್ಬಿಟ್ಟು ಕಲಿಸ್ದೆ, ಹಾಗಾಗಿ ಆಮೇಲೆ ನೆನಪಾಯಿತು. ಯಾವ ಥರ ಮಾಡೋದ್ರಿಂದ ಕೂಡ ಮಕ್ಕಳು ಕೂಡ ಇಷ್ಟಪಟ್ಟು ತಿಂತಾರೆ ಅಂತ ಹೇಳ್ಬೋದು. ನೋಡಿ, ಸಾಫ್ಟಾಗಿ ಚಪಾತಿನ ಮಾಡ್ಕೊಳ್ತಾ ಇದ್ದೀನಿ. ನಮ್ಮನೇಲಿ ಚಪಾತಿ, ರೊಟ್ಟಿ, ಮುದ್ದೆ ಇರಲೇಬೇಕು ಒನ್ ಟೈಮ್ ಆದ್ರೂ ಡೈಲಿ. ಹಾಗಾಗಿ ನಾನು ಚಪಾತಿ, ರೊಟ್ಟಿ, ಮುದ್ದೆ ಯಾವುದಾದ್ರೂ ದಿನದಲ್ಲಿ ಒನ್ ಟೈಮ್ ಮಾಡೇ ಮಾಡಿರ್ತೀನಿ. ಈ ವಿಡಿಯೋ ನೋಡೋದ್ರಲ್ಲ ವೀಕ್ಷಕರೇ, ಇಷ್ಟೆಲ್ಲ ನನ್ನ ದಿನಚರಿ ಇರುತ್ತೆ. ಯಾರಿಗೆಲ್ಲ ನನ್ನ ವಿಡಿಯೋ ಇಷ್ಟ ಆಗುತ್ತೆ ಖಂಡಿತ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನೋಡಿ, ಸಾಫ್ಟಾಗಿರೋಂಥ ಚಪಾತಿ ಕೂಡ ರೆಡಿ ಆಯಿತು. ಚಪಾತಿ ಸಾಫ್ಟಾಗಿ ಬರಬೇಕು ಅಂದರೆ ಲಾಸ್ಟಲ್ಲಿ ಸ್ವಲ್ಪ ಎಣ್ಣೆನ ಹಾಕ್ಕೊಂಡು ಚೆನ್ನಾಗಿ ಹಿಟ್ಟನ್ನು ನೆನೆಸಿದ್ವಿ ಅಂದರೆ ತುಂಬಾ ಸಾಫ್ಟಾಗಿ ಚಪಾತಿ ಬರುತ್ತೆ. ಇವಾಗ ನೋಡಿ, ಒಂದು ತಟ್ಟೆಗೆ ಸರ್ವ್ ಮಾಡ್ಕೊಳ್ತೀನಿ. ತುಂಬಾ ರುಚಿಯಾಗಿರುತ್ತೆ ಈ ಥರ ಊಟಗಳು ಅಂತಲೇ ಹೇಳ್ಬೋದು. ಸುಮ್ಮನೆ ನಾವು ಅದು ಇದು ಎಣ್ಣೆ ಐಟಮ್ಗಳನ್ನು ತಿನ್ನೋದಕ್ಕಿಂತ ಈ ಥರ ಜವಾರಿ ಊಟಗಳನ್ನು ಮಾಡೋದ್ರಿಂದ, ರೊಟ್ಟಿ, ಚಪಾತಿ, ಪರೋಟಗಳನ್ನು ತಿನ್ನೋದ್ರಿಂದ ಹೊಟ್ಟೆ ಕೂಡ ಫಿಲಪ್ ಆಗುತ್ತೆ. ಹಾಗೆ ಮಕ್ಕಳಿಗೂ ಕೂಡ ಒಳ್ಳೆ ಹೆಲ್ದಿ ಫುಡ್ಸ್ ಊಟ ಸಿಕ್ಕುವಾಗತ್ತೆ. ಮಕ್ಕಳಿಗೂ ಕೂಡ ಒಳ್ಳೆ ಬೆನಿಫಿಟ್ ಸಿಗುತ್ತೆ, ನಮಗೂ ಕೂಡ ಆರೋಗ್ಯ ಚೆನ್ನಾಗಿರುತ್ತೆ ಅಂತ ಹೇಳ್ಬೋದು. ಸೌತೆಕಾಯಿ, ಈರುಳ್ಳಿನೂ ಕೂಡ ಕಟ್ ಮಾಡಿ ಇಟ್ಕೊಂಡಿದ್ದೆ, ಅದನ್ನು ಕೂಡ ಸೇರಿಸ್ತಾ ಇದ್ದೀನಿ. ನೋಡಿ, ಇವತ್ತಿನ ಲಂಚ್ ಇದಾಗಿತ್ತು. ಯಾರಿಗೆಲ್ಲ ಇಷ್ಟ ಆಗಿದೆ ಖಂಡಿತ ನನ್ನ ಚಾನಲ್ನ ವಾಚ್ ಮಾಡಿ. ನೋಡಿ, ಚಪಾತಿ ಕೂಡ ಅಷ್ಟೇ ಸಾಫ್ಟಾಗಿ ಸ್ಮೂತಾಗಿ ಬಂದಿತ್ತು ಅಂತಲೇ ಹೇಳ್ಬೋದು. ತುಂಬಾ ಸಾಫ್ಟಾಗಿತ್ತು ಚಪಾತಿ, ಪಲ್ಯನೂ ಅಷ್ಟೇ ತುಂಬಾ ರುಚಿಯಾಗಿತ್ತು. ಇವತ್ತಿನ ದಿನ ಹೇಗಿತ್ತು, ಇವತ್ತಿನ ಊಟದ ರೆಸಿಪಿ ಕೂಡ ಹೇಗಿತ್ತು. ಎಲ್ಲರಿಗೂ ಒಳ್ಳೆಯದಾಗಲಿ, ಶುಭವಾಗಲಿ. ಧನ್ಯವಾದಗಳು.